ಆಗಸ್ಟ್ 7ರಂದು ಎಸ್‌ಸಿಪಿ, ಟಿಎಸ್‌ಪಿ ಅನುದಾನ ದುರ್ಬಳಕೆ ಖಂಡಿಸಿ ಬಿಜೆಪಿ ಪ್ರತಿಭಟನೆ. ಸಿಎಸ್ ನಿರಂಜನ್‌ಕುಮಾರ್, ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಮಾಜಿ ಸಚಿವ ಶ್ರೀರಾಮುಲು ಭಾಗಿ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಎಸ್‌ಸಿಪಿ, ಟಿಎಸ್‌ಪಿ ಅನುದಾನ ದುರ್ಬಳಕೆ ಖಂಡಿಸಿ ಜಿಲ್ಲಾ ಬಿಜೆಪಿ ವತಿಯಿಂದ ನಗರದಲ್ಲಿ ಆಗಸ್ಟ್ 7ರಂದು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಪಕ್ಷದ ಜಿಲ್ಲಾಧ್ಯಕ್ಷ ಸಿಎಸ್ ನಿರಂಜನ್‌ಕುಮಾರ್ ಹೇಳಿದರು. ನಗರದ ರಾಮಸಮುದ್ರ ಕುಲುಮೆ ರಸ್ತೆಯಲ್ಲಿರುವ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಗುರುವಾರದಂದು ನಗರದ ಶ್ರೀ ಚಾಮರಾಜೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಸಮಾವೇಶಗೊಂಡು ಅಲ್ಲಿಂದ ಮೆರವಣಿಗೆ ಹೊರಟು ಭುವನೇಶ್ವರಿ ವೃತ್ತ, ಬಿ ರಾಜಯ್ಯ ಜೋಡಿ ರಸ್ತೆ ಮೂಲಕ ಜಿಲ್ಲಾಡಳಿತ ಭವನಕ್ಕೆ ತೆರಳಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಗುತ್ತದೆ ಎಂದರು. ಈ ಪ್ರತಿಭಟನೆಯಲ್ಲಿ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಮಾಜಿ ಸಚಿವ ಬಿ ಶ್ರೀರಾಮುಲು, ಎಸ್ಸಿ ಮೋರ್ಚಾದ ರಾಜ್ಯಾಧ್ಯಕ್ಷ ಸಿಮೆಂಟ್ ಮಂಜು, ಎಸ್ಟಿ ಮೋರ್ಚಾದ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತು, ಇತರ ರಾಜ್ಯ ಮಟ್ಟದ ಮುಖಂಡರು ಭಾಗವಹಿಸಲಿದ್ದಾರೆ. ಹಾಗಾಗಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿಕೊಡಬೇಕು ಎಂದು ಮನವಿ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಪರಿಶಿಷ್ಟ ಸಮುದಾಯಗಳ ಕಲ್ಯಾಣಕ್ಕಾಗಿ ಬಜೆಟ್ನಲ್ಲಿ ಮೀಸಲಿಡುವ ಅನುದಾನವನ್ನು ಅನ್ಯ ಉದ್ದೇಶಗಳಿಗೆ ಬಳಕೆ ಮಾಡುವ ಮೂಲಕ ಸಂವಿಧಾನಕ್ಕೆ ವಿರುದ್ಧವಾಗಿ ನಡೆದುಕೊಂಡು ಕಾನೂನು ಉಲ್ಲಂಘನೆ ಮಾಡಿದ್ದಾರೆ. ಹಾಗಾಗಿ ಎಸ್ಸಿ, ಎಸ್ಟಿ ಸಮುದಾಯಗಳಿಗೆ ನ್ಯಾಯ ಕೊಡಿಸಲು ವಿರೋಧವಾದ ಬಿಜೆಪಿ ನಿರಂತರ ಹೋರಾಟ ಮಾಡಲಿದೆ ಎಂದರು. ಕೇಂದ್ರ ಪರಿಹಾರ ಸಮಿತಿ ಮಾಜಿ ಅಧ್ಯಕ್ಷ ಎಂ ರಾಮಚಂದ್ರ ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಎಸ್ಸಿ, ಎಸ್ಟಿ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡಿದ್ದು, ಪ್ರತಿ ವರ್ಷವೂ ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡಿಕೊಳ್ಳುತ್ತಿದೆ. ಇದನ್ನು ಪ್ರಶ್ನೆ ಮಾಡಿದರೆ ಎಸ್ಸಿ, ಎಸ್ಟಿ ಸಮುದಾಯಗಳಿಗೆ ಅನ್ಯಾಯವಾಗಲಿದೆ. ಕಾಂಗ್ರೆಸ್ ಸರ್ಕಾರ ಎಸ್ಸಿ, ಎಸ್ಟಿ ಅನುದಾನ ದುರ್ಬಳಕೆ ವಿರುದ್ಧ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆಗೆ ರಾಜ್ಯ ಸಮಿತಿ ಆದೇಶ ಮಾಡಿದ್ದು, ಅದರಂತೆ ಆಗಸ್ಟ್ 7ರಂದು ಗುರುವಾರ ನಗರದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಯಲ್ಲಿ ಪಕ್ಷ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಕೆಲಸ ಮಾಡಬೇಕಿದೆ ಎಂದರು. ಸಭೆಯಲ್ಲಿ ಎಸ್ಟಿ ಮೋರ್ಚಾ ಅಧ್ಯಕ್ಷ ರಿಟೇಕ್. ಸಭೆಯಲ್ಲಿ ಎಸ್ಟಿ ಮೋರ್ಚಾ ರಾಜ್ಯ ಉಪಾಧ್ಯಕ್ಷ ಡಾಕ್ಟರ್ ಗೋಪಾಲಕೃಷ್ಣ ರಾಜ, ಪ್ರಧಾನ ಕಾರ್ಯದರ್ಶಿ ಮಹಂತೇಶ್, ಒಬಿಸಿ ರಾಷ್ಟ್ರೀಯ ಕಾರ್ಯಕಾರಿ ಸದಸ್ಯ ನೂರೊಂದು ಶೆಟ್ಟಿ, ಮಾಜಿ ಜಿಲ್ಲಾಧ್ಯಕ್ಷ ಸುಂದರ್, ನಗರ ಸಭಾಧ್ಯಕ್ಷ ಸುರೇಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಮೂಡ್ನಕೂಡು ಪ್ರಕಾಶ್, ಹೊನ್ನೂರು ಮಹದೇವಸ್ವಾಮಿ, ರಾಜು, ಎಸ್ಟಿ ಮೋರ್ಚಾದ ಕಾರ್ಯದರ್ಶಿ ಜಯಸುಂದರ್, ಜಿಲ್ಲಾಧ್ಯಕ್ಷ ಚಂದ್ರಶೇಖರ, ಎಸ್ಸಿ ಮೋರ್ಚಾದ ಜಿಲ್ಲಾಧ್ಯಕ್ಷ ಮೂಡಳ್ಳಿ ಮೂರ್ತಿ, ಜಿಲ್ಲಾ ಮಹಿಳಾ ಮೋರ್ಚಾದ ಕಮಲಮ್ಮ, ಜಿಲ್ಲಾ ಉಪಾಧ್ಯಕ್ಷರಾದ ವಿರಾಟ್ ಶಿವು, ಪದ್ಮಾ, ಎಸ್ಟಿ ಮೋರ್ಚಾ ಕಾರ್ಯಕಾರಿಣಿ ಸದಸ್ಯರಾದ ಶಂಕರನಾಯಕ್, ರಾಜು, ಎಸ್ಟಿ ಮೋರ್ಚಾದ ಜಿಲ್ಲಾ ಉಪಾಧ್ಯಕ್ಷ ಬುಲೆಟ್ ಚಂದ್ರು, ಪ್ರಧಾನ ಕಾರ್ಯದರ್ಶಿಗಳಾದ ಮಂಬಳ್ಳಿ ರಾಮಣ್ಣ, ಮುತ್ತಿಗೆ ಮೂರ್ತಿ, ವೇಣುಗೋಪಾಲ್, ಹುತ್ತೂರು ನಾಗರಾಜ್, ಗುರುಪ್ರಸಾದ್, ನವೀನ್ ಮೌರ್ಯ, ರಾಮಸಮುದ್ರ ಶಿವಣ್ಣ, ನಲ್ಲೂರು ಪರಮೇಶ್, ನಲ್ಲೂರು ಶ್ರೀನಾಥ್ ಇತರರು ಭಾಗವಹಿಸಿದ್ರು. ವರದಿ ಹೊಮ್ಮ ನಂಜುಂಡ ನಾಯಕ, PrajaPower TV, ಚಾಮರಾಜನಗರ.
ಎಲ್ಲ ಆತ್ಮೀಯ ಬಂಧುಗಳೇ, ಈಗಾಗಲೇ ತಮ್ಮೆಲ್ಲರೂ ಕೂಡ ಸಾಕಷ್ಟು ವಿಚಾರಗಳನ್ನು ಮಹಾಂತೇಶ್ ಅವರು, ಡಾಕ್ಟರ್ ಗೋಪಾಲ್ ಕೃಷ್ಣ ಅವರು ಸಭೆಗೆ ತಿಳಿಸ್ಕೊಟ್ಟಿದ್ದಾರೆ. ತಾವು ಕೂಡ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ದಿನನಿತ್ಯ ನೋಡ್ತಾ ಇರ್ತಾರೆ. ಈ ಸುದ್ದಿಗಳೆಲ್ಲ ತಮ್ಮ ಎಲ್ಲ ಗಮನಕ್ಕೆ ಬಂದಿರ್ತದೆ. ಯಾಕಂದ್ರೆ ನೀವೆಲ್ಲ ದಿನನಿತ್ಯ ನಗರಕ್ಕೆ ಓಡಾಡೋದ್ರಿಂದ, ಪಟ್ಟಣ ಪ್ರದೇಶದಲ್ಲಿ ಓಡಾಡೋದ್ರಿಂದ ಎಲ್ಲ ವಿಚಾರಗಳು ನಿಮ್ಗೆಲ್ಲರಿಗೂ ಕೂಡ ಗಮನ. ಈ SC ST ಒಟ್ಟಿಗೆ ಸೇರಿ ಈ ಒಂದು ಪ್ರತಿಭಟನೆಯನ್ನ ಬಹಳ ಬೃಹತ್ ಮಟ್ಟದಲ್ಲಿ ಮಾಡಬೇಕು ಅನ್ನೋದು ರಾಜ್ಯ ಮಟ್ಟದ ನಾಯಕರ ಒಂದು ಆದೇಶ. ಏಕೆಂದರೆ ಚಾಮರಾಜನಗರ ಜಿಲ್ಲೆ ಅಂದರೆ SC ST ಜನಸಂಖ್ಯೆ ಅತಿ ಹೆಚ್ಚಿರ್ತಕ್ಕಂಥ ಪ್ರದೇಶ ಅನ್ನೋ ಭಾವನೆಯಲ್ಲಿ ಅವರು ಈ ವಿಚಾರವನ್ನು ಇಲ್ಲಿ ತಿಳಿಸಿದ್ದಾರೆ. ಈಗಾಗಲೇ ಕಳೆದ ಸಾರಿನೂ ಕೂಡ ಈ ಗ್ಯಾರಂಟಿ ಯೋಜನೆಗೆ ನಮ್ಮ SC ST ಹಣವನ್ನು ದುರುಪಯೋಗ ಪಡಿಸ್ಕೊಂಡಿದ್ರು. ಅದಕ್ಕೂ ಕೂಡ ನಾವು ಜಿಲ್ಲೆಯಾದ್ಯಂತ ಪ್ರತಿಭಟನೆಯನ್ನು ಮಾಡಿದ್ವಿ. ಪ್ರತಿ ವರ್ಷನೂ ಕೂಡ ಅವರು ಈ ಹಣವನ್ನು ಗ್ಯಾರಂಟಿ ಯೋಜನೆಗೆ ಉಪಯೋಗಿಸ್ಕೊಂಡು ಅದನ್ನು ಸಮರ್ಥಿಸ್ಕೊಳ್ಳೋಂಥ ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಮಾಜ ಕಲ್ಯಾಣ ಸಚಿವರು ಮಾಡ್ತಾ ಇದ್ದಾರೆ. ಈ ನಮ್ಗಳಿಗೇನೋ ಈ ಗಮನಕ್ಕೆ ಬಂದರೆ ಯಾರು ಪ್ರಶ್ನೆ ಮಾಡಿದ್ರೆ, ಇಲ್ಲ ಅದು SC ST ಜನ ನಾವು ಓಡಾಡೋಂಥ ಬಸ್ಗಳು ಕೊಟ್ಟಿದ್ದೀವಿ ಅಥವಾ ಇನ್ನೊಂದು ಯೋಜನೆ ಕೊಟ್ಟಿದ್ದೀವಿ ಅನ್ನೋ ಮಾತನ್ನು ಅವರೆಲ್ಲ ಹೇಳ್ತಾರೆ. ನಿಜಕ್ಕೂ ಕೂಡ ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ. ಹಿಂದೆ ನಾವು ಕೂಡ ಶಾಸಕರಾಗಿದ್ದರು ನಿರಂಜನ್ ಅವರು, ಸುಮಾರು ಒಂದು ಬಾವಿ ಬೇಕು ಅಂದ್ರೆ 100 ಜನ ಕೊಡ್ತಿದ್ರು, ಅಥವಾ ಜಮೀನು ಬೇಕು ಅಂದರೆ 2 ಎಕರೆನ 1 ಎಕರೆನ ಸುಮಾರು ಒಂದು 10 ಜನಕ್ಕೆ 20 ಜನಕ್ಕೆ ಕೊಡೋಂಥದ್ದನ್ನು ನಾವೆಲ್ಲ ಹಿಂದೆ ನೋಡಿದ್ವಿ. ಈಗ ವಾಲ್ಮೀಕಿ ನಿಗಮ ನೋಡ್ತಾ ಇದ್ದೀವಿ. SC ನಿಗಮ ಇರ್ಬೋದು ಅಥವಾ ವಾಲ್ಮೀಕಿ ನಿಗಮ ಇರ್ಬೋದು, ಎಲ್ಲ ನಿಗಮಗಳು ಸಾಕಾದಷ್ಟು ಹಣ ನಮ್ಮ SC STಗಳಿಗೆ ಬರ್ತಾ ಇದೆ. ಅದು ನಿಂತೋಗಿದೆ ಇವತ್ತು. ಇವತ್ತು ನಾವೆಲ್ಲ ನಮ್ಮ ಹತ್ರಕ್ಕೂ ಬರ್ತಾ ಇರ್ತಾರೆ, ನೀವು ಎಲ್ಲಪ್ಪ ನಾವು BJPಲಿ ಹಣ ನೀವು ಯಾರ ಕಲರ್ ಶಾಸಕರಿಗೆ ಹೇಳಿಸ್ಕೊಂಡು ನಮಗೊಂದು ಬಾವಿ ಕೊಡಿಸಿ. ನಾವು ಯಾವ್ದಾರು ಕಡೆ ಇನ್ಫ್ಲೂಯೆನ್ಸ್ ಮಾಡಿದ್ರೆ, ಇರೋದೇ 4 ಬಾವಿ ಯಾರು ಕೊಡೋಕ್ಕಾಗ್ತದೆ,
ಇಲ್ಲ, ಒಂದೊಂದೇ ಕೊಟ್ಟಿದ್ದಾರೆ. ಅದಕ್ಕೆ ML ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾರೆ.
ಹಿಂದೆ 4 5 6 ಈ ಥರ ಬರ್ತಾ ಇದೆ. ಇದು ಯಾರಿಗೆ ನಷ್ಟ? ನಮಗೆ ನಷ್ಟ. ಈ ನಷ್ಟನ ಪ್ರತಿಭಟನೆ ಮಾಡಲಿಲ್ಲ ಅಂದರೆ ಇನ್ನು ಬರೋ ಹಣನೂ ಕೂಡ ಅವ್ರು ಪೂರ್ತಿ ತಗೊಳ್ಬೋದು. ಯಾಕಂದರೆ SC STಗೆ ಏನೇ ಮಾಡಿದ್ರು ಕೇಳಲ್ಲಪ್ಪ ಅನ್ನೋ ಭಾವನೆ ಸರ್ಕಾರಕ್ಕೆ ಬರ್ತದೆ. ದಯಮಾಡಿ ತಾವೆಲ್ಲ ಹೆಚ್ಚಿನ ಜನವನ್ನು ಇವತ್ತು ನಮ್ಮ ಪದಾಧಿಕಾರಿಗಳೇ ಸುಮಾರು 200-300 ಜನ ಇದ್ದಾರೆ. ಅವರು ಒಬ್ಬೊಬ್ಬ ಪದಾಧಿಕಾರಿಗಳು 5ರಿಂದ 10 ಜನ ಕರ್ಕೊಂಬಂದ್ರೆ ಇವತ್ತು ಸಾಮಾನ್ಯವಾಗಿ ಎಲ್ಲ ಪದಾಧಿಕಾರಿಗಳು ತಾವು ಕಾರು, ಮೋಟ್ರ್ ಬೈಕು ತಾವು ಎಲ್ಲ ಇದೆ.
ನಾಳೆ ಬ್ಯಾನರಲ್ಲಿ ನಾಳೆ ಬ್ಯಾನರಲ್ಲಿ.
ಒಬ್ಬೊಬ್ಬ ಕಾರ್ಲಿ ಬರಾಗ 4 ಜನ 5 ಜನ ಕುಡಿಸ್ಕೊಂಬಂದ್ರೆ ಸುಮಾರು ಒಂದು 2,000 ಜನ ಸೇರೋದು ಏನು ದೊಡ್ಡ ಕೆಲಸ ಏನಲ್ಲ ಅಂತ ನಾನಾದ್ರೂ ಕೂಡ ಭಾವಿಸ್ಕೊಂಡಿದ್ದೆ.
ಆಯ್ತು, ಸಾಂಬಾರು. ಹ್ಞೂ ಹ್ಞೂ.
ಅದ್ರ ಜೊತೆಗೆ ನಮ್ಮ ಪೇರೆಂಟ್ ಪಾರ್ಟಿಯ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಅಧ್ಯಕ್ಷರು ಬಹಳ ಆಕ್ಟಿವ್ ಆಗಿ ಇದ್ದಾರೆ. ಪ್ರಧಾನ ಕಾರ್ಯದರ್ಶಿಗಳಿಗೆ ಮತ್ತು ನಮ್ಮ ಪೇರೆಂಟ್ ಪಾರ್ಟಿಯ ಪದಾಧಿಕಾರಿಗಳಿಗೆ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟು, ನಾವೆಲ್ಲ ವಾಟ್ಸಪ್ಲಿ ಹಾಕ್ಬಿಟ್ರೆ ವಾಟ್ಸಪ್ ನೋಡ್ಕೊಂಡು ಯಾರು ಬರಲ್ಲ, ಅಥವಾ ಪತ್ರಿಕೆಗಳು ಹೇಳಿಕೆ ಕೊಟ್ಟರು ಬರಲ್ಲ. ಇವತ್ತು ಖುದ್ದು ಅವ್ರಿಗೆಲ್ಲ ಆಯಾಯ ಮಂಡಲದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ತಮ್ಮ ಮಂಡಲಗಳಲ್ಲಿ ಇರ್ತಕ್ಕಂಥ ಮುಖಂಡರುಗಳಿಗೆ.
ಏನು ವಿಚಾರ ಇದೆ, ಇಲ್ಲಿ ಹೇಳಿದ್ರಲ್ಲ, ಈಗ ಉಪಾಧ್ಯಕ್ಷ ಹೇಳಿದ್ರಲ್ಲ, ಈಗ ಕೇಂದ್ರದಲ್ಲಿ ಪ್ಲಾನಿಂಗ್ ಸಮಿತಿ ಏನಿದೆ, ಪ್ಲಾನಿಂಗ್ ಕಮಿಟಿ ಅಂತ ಏನಿದೆ, ಆ ಪ್ಲಾನಿಂಗ್ ಕಮಿಟಿ ಮುಂದೆ ನಮ್ಮ ರಾಜ್ಯ ಸರ್ಕಾರದ ಬಜೆಟ್ಗಳನ್ನ ಅವ್ರು ಇಡಬೇಕಾದ್ರೆ ಯಾವ ಯೋಜನೆಗಳಿಗೆ ನಾವು ಎಷ್ಟೆಷ್ಟು ಅನುದಾನಗಳನ್ನ ಕೊಡ್ತಿದೀವಿ ಅನ್ನೋದ್ರಲ್ಲಿ ಹೇಳ್ಬೇಕಾಗ್ತದೆ. ಅದ್ರಲ್ಲಿ ಹೇಳುವಂತ ಸಂದರ್ಭದಲ್ಲಿ SCಗಳಿಗೆ STಗಳಿಗೆ ಇಷ್ಟು ಅನುದಾನವನ್ನ ನಾವು ಕೊಡ್ತಾ ಇದೀವಿ ಅನ್ನೋದ್ರಲ್ಲಿ ರಾಜ್ಯ ಸರ್ಕಾರ ಹೇಳಿದಂತ ಸಂದರ್ಭದಲ್ಲಿ, ಅದನ್ನ ಮಾಹಿತಿ ಕೊಟ್ಟಂತ ಸಂದರ್ಭದಲ್ಲಿ ಅದನ್ನ ಅವರ ಅಭಿವೃದ್ಧಿ ಕೊಡ್ಬೇಕಾದಂಥದ್ದು. ಅಲ್ಲಿ ನಿಮ್ಗೆ ಏನು ಪ್ರಾಪರ್ಟಿ ಜನರೇಟ್ ಮಾಡ್ಬೇಕಾದಂತ ಒಂದು ಕಾರ್ಯವನ್ನ ಮಾಡ್ಬೇಕಾಗಿರುವಂಥದ್ದು. ಆದ್ರೆ ಇವತ್ತು ಅದನ್ನ ಬೇರೆ ಕಡೆಗೆ ವರ್ಗಾವಣೆ ಮಾಡೋ ಮುಖಾಂತರ ಇದು ಸ್ಪಷ್ಟವಾಗಿ ಉಲ್ಲಂಘನೆ ಆಗ್ತಾ ಇದೆ. ಏನು ಎಸ್‌ಸಿಪಿ TSP ಯೋಜನೆ ಏನಿದೆ ಅದು ಸ್ಪಷ್ಟವಾಗಿ ಉಲ್ಲಂಘನೆ ಆಗ್ತಿರುವಂಥದ್ದು, ಅದು ಎದ್ದು ಕಾಣಿಸ್ತಿರುವಂಥದ್ದು. ಹಾಗಾಗಿನೇ ವಿರೋಧ ಪಕ್ಷದವರಾಗಿ ನಾವು ಸುಮ್ಮನೆ ಕೂತ್ರೆ ನಮ್ಮ ರಾಜ್ಯದ ಜನತೆಗೆ ನ್ಯಾಯ ಸಿಗ್ಲಿಕ್ಕೆ ಆಗಲ್ಲ. ಇದು ಇಲ್ಲಿ ಪ್ರಶ್ನೆ ಇರುವಂಥದ್ದು ನಮ್ಮ SC ST ಜನಾಂಗಕ್ಕೆ ನ್ಯಾಯ ಕೊಡಿಸುವಂತ ವಿಚಾರ ಇದು. ಹಾಗಾಗಿ ನಾವು ಹೋರಾಟಕ್ಕೆ ಧುಮುಕ್ಬೇಕಾಗಿರುವಂಥದ್ದು, ಹಾಗಾಗಿ ನಾವು ಕೇಳಬೇಕಾಗಿರುವಂಥದ್ದು, ನಾವು ಪ್ರಶ್ನೆ ಮಾಡ್ಬೇಕಾಗಿರುವಂಥದ್ದು. ನಾವು ಪ್ರಶ್ನೆನೇ ಮಾಡಲಿಲ್ಲ, ಅವ್ರು ಇಷ್ಟ ಬಂದಂಗೆ ಮಾಡ್ತಾರೆ, ಸರ್ಕಾರ ಅವ್ರ ಇಷ್ಟ ಬಂದಂಗೆ ನಡೀತದೆ. ಅವ್ರು ಈ ಯೋಜನೆಗೂ ಬಳಸ್ಕೊತಾರೆ, ಬೇರೆ ಬೇರೆ ಯೋಜನೆಗಳಿಗೂ ಬಳಸ್ಕೊತಾರೆ. SC ST ಅದು ಅಭಿವೃದ್ಧಿ ವಿಚಾರಕ್ಕೆ ಪೂರ್ತಿ ಫುಲ್ ಸ್ಟಾಪ್ ಇಟ್ಟಂಗೆ ಆಗ್ಬಿಡುತ್ತೆ ಅಲ್ಲಿ. ಈಗ ಹಿಂದೆ ವಿಚಾರಗಳನ್ನ ಮಾತಾಡ್ತಾ ಇದ್ರು. ಈಗ ನಾನು MLA ಆಗಿದ್ದೆ ಹಿಂದೆ ಗೌರ್ಮೆಂಟ್ ಅಲ್ಲಿ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಾನು ಒಬ್ಬ ಶಾಸಕನಾಗಿದ್ದೆ. ನಿಜವಾಗ್ಲೂ ನಾವು ಎಷ್ಟು ಎಷ್ಟು ಸಮೃದ್ಧಿಯಾಗಿತ್ತು ಅನ್ನೋ ಥರದಲ್ಲಿ ಅಂದ್ರೆ, ಈಗ ವಾಲ್ಮೀಕಿ ನಿಗಮ ಇರ್ಬೋದು, ಅಂಬೇಡ್ಕರ್ ನಿಗಮ ಇರ್ಬೋದು, ಹಿಂದುಳಿದ ವರ್ಗಗಳ ನಿಗಮ, ದೇವರಾಜ ಅರಸು ನಿಗಮ ಇರ್ಬೋದು, ಎಲ್ಲ ನಿಗಮದಲ್ಲೂ ಸಫಿಶಿಯಂಟ್ ಆಗಿ ಫಂಡ್ ಬರ್ತಾ ಇತ್ತು. ನನ್ನ ಪ್ರಕಾರದಲ್ಲಿ ನಾವು ಒಂದು ವರ್ಷದಲ್ಲಿ 100 ಬೋರ್ವೆಲ್ಗಳನ್ನ ಬಿಟ್ಟಿದ್ವಿ ಅನ್ನೋ ನಿಗಮದಲ್ಲಿ.
ಅಂಬೇಡ್ಕರ್ ನಿಗಮದಲ್ಲಿ, ವಾಲ್ಮೀಕಿ ನಿಗಮದಲ್ಲಿ ನೂರ್ ನೂರು ಬೋರ್ವೆಲ್ಗಳು ಕೊಡ್ತಿದ್ವಿ ಒಂದೊಂದು ವರ್ಷಕ್ಕೆ. ಸಾಲ ಸೌಲಭ್ಯಗಳನ್ನ ನೂರ್ ನೂರು ಜನಕ್ಕೆ ಕೊಡ್ತಾ ಇದ್ವಿ. ಇವತ್ತು ಹೇಳಿದ್ರಲ್ಲ ಉಪಾಧ್ಯಕ್ಷರು, ನೀವು ಕೊಡ್ತಿರೋಂಥದ್ದು ಎಷ್ಟು ಜನಕ್ಕೆ? 3 ಜನ, 4 ಜನ. ವರ್ಷದಲ್ಲಿ ನೀವು ಕೊಡ್ಲಿಕ್ಕೆ ಆಗ್ತಿರುವಂಥದ್ದು ಬರೀ 4 ಜನಕ್ಕೆ. ಸಾಲ ಸೌಲಭ್ಯಗಳು 1, 2, 3, ಈ ತರದ ಒಂದು ಪರಿಸ್ಥಿತಿ ಬಂದು ನಿಂತೋಗ್ಬಿಟ್ಟಿದೆ.
ಭೂ ಒಡೆತನ ಯೋಜನೆದು ಜಿಲ್ಲೆಗೆ ಎರಡು ಸರ್.
ಜಿಲ್ಲೆಗೆ ಎರಡಿದೆ.
ಜಿಲ್ಲೆಗೆ ಎರಡು. ನೀವಿದ್ದಾಗ 40.
ನಮ್ಮಲ್ಲಿ ಕೇಳಿದಂಥವ್ರಿಗೆಲ್ಲ ಕೊಡೋ ಥರದಲ್ಲಿ ಇತ್ತು ಅವತ್ತು ಬಿಜೆಪಿ ಸರ್ಕಾರದಲ್ಲಿ. ಭೂ ಒಡೆತನ ಯೋಜನೆಯಲ್ಲಿ ಎಲ್ಲಿ ಭೂಮಿ ಅವೈಲಬಲ್ ಇದೆ, ಎಲ್ಲಿ ಸಿಗ್ತಾ ಇದೆ, ಅಲ್ಲಿ ಅದನ್ನ ಕೇಳಿದಂತ ಅರ್ಜಿದಾರರಿಗೆ ಅದನ್ನ ಕೊಡಿಸ್ಕೊಡ್ಲಿಕ್ಕೆ ಸರ್ಕಾರ ಬದ್ಧವಾಗಿತ್ತು. ಅಷ್ಟು ನಿಮಗೆ ಅನುದಾನ ಇದ್ದಂಥದ್ದು, ಅಷ್ಟು ಅನುದಾನವನ್ನು ಕೊಟ್ಟಂಥದ್ದು. 400 ಕೋಟಿ ರೂಪಾಯಿ ಒಂದು ನಿಗಮಕ್ಕೆ ಒಂದು ವರ್ಷದಲ್ಲಿ ಕೊಡ್ತಿದ್ದಂಥದ್ದು, ಅದು ವಾಲ್ಮೀಕಿ ನಿಗಮಕ್ಕೆ.